Bharat versus Australia Border Gavaskar Trophy ಟೂರ್ನಿಯ 5ನೇ ಹಾಗೂ ಕಡೆಯ ಪಂದ್ಯ ಭಾರೀ ಕುತೂಹಲಕಾರಿ ಘಟ್ಟ ತಲುಪಿದೆ. ಈ 5ನೇ ಟೆಸ್ಟ್ ಪಂದ್ಯ ಭಾರತ ತಂಡದ ಪಾಲಿಗೆ ಮಾಡು ಇಲ್ಲವೇ ಮಡಿ ಪಂದ್ಯವಾಗಿದೆ. ಆದರೆ ತಂಡ ಕೇವಲ 185 ರನ್ಗೆ ಆಲ್ಔಟ್ ಆಗಿ ಸಂಕಷ್ಟಕ್ಕೆ ಸಿಲುಕಿದೆ. ಬೂಮ್ರಾ ಮಾಡಿದ ದಿನದ ಕೊನೆಯ ಓವರ್ನ ಕೊನೆಯ ಬಾಲ್ ಹೊಸ ಕುತೂಹಲಕ್ಕೆ ಸಾಕ್ಷಿಯಾಗಿತ್ತು. ಬೂಮ್ರಾ ಹೆಚ್ಚು ಓವರ್ಗಳನ್ನ ಬೌಲಿಂಗ್ ಮಾಡದಂತೆ ಬೇಕಂತಲೇ ತಡ ಮಾಡ್ತಿದ್ದ ಆಸೀಸ್ ಆರಂಭಿಕ ಆಟಗಾರರಿಗೆ ಬೇಗ ಆಡುವಂತೆ ಬೂಮ್ರಾ ಸೂಚಿಸಿದ್ರು. ಈ ವೇಳೆ ಕಾನ್ಸ್ಟಾಸ್ ಬೂಮ್ರಾ ಜೊತೆ ವಾಗ್ವಾದಕ್ಕಿಳಿದಿದ್ರು. ಬಳಿಕ ಮೊದಲ ದಿನದ ಆಟದ ಕೊನೆಯ ಓವರ್ನ ಕೊನೆಯ ಬಾಲ್ನಲ್ಲಿ ಕ್ವಾಜಾ ವಿಕೆಟ್ ಪಡೆದುಕೊಂಡಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಈ 5ನೇ ಮತ್ತು ಕೊನೆ ಟೆಸ್ಟ್ ಪಂದ್ಯ ಗೆದ್ದಲ್ಲಿ ಮಾತ್ರ ಟೂರ್ನಿ ಡ್ರಾನಲ್ಲಿ ಅಂತ್ಯಗೊಳ್ಳಲಿದೆ. ಇಲ್ಲದಿದ್ದಲ್ಲಿ ಟೂರ್ನಿ ಸೋಲಿನ ಜೊತೆಗೆ ಟೀಂ ಇಂಡಿಯಾದ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ತಲುಪುವ ಕನಸು ಕೈಚೆಲ್ಲಬೇಕಾಗತ್ತೆ. ಭಾರತ ತಂಡದ ಮುಖ್ಯ ಕೋಚ್ ಆದ ಆರಂಭದಲ್ಲಿ ಭಾರತ ತಂಡ ಹೆಚ್ಚು ಹಿನ್ನಡೆಯನ್ನ ಅನುಭವಿಸಿದೆ. ಹೀಗಾಗಿ ತಂಡದ ಮುಖ್ಯ ಕೋಚ್ ತಲೆದಂಡವಾಗುತ್ತಾ ಅನ್ನೋ ಚರ್ಚೆ ಶುರುವಾಗಿತ್ತು. ಆದರೆ ಗೌತಮ್ ಗಂಭೀರ್ ದೀರ್ಘಾವಧಿಗೆ ಮುಖ್ಯ ಕೋಚ್ ಆಗಿ ತಮ್ಮ ಸ್ಥಾನದಲ್ಲಿ ಮುಂದುವರಿಯುತ್ತಾರೆ. ಇತ್ತೀಚಿನ ಸೋಲುಗಳು ಅವರ ಅಧಿಕಾರಾವಧಿಯ ಮೇಲೆ ಯಾವುದೇ ಪರಿಣಾಮ ಬೀರುವ ಸಾಧ್ಯತೆ ಇಲ್ಲ ಅಂತ ಮೂಲಗಳು ತಿಳಿಸಿವೆ. ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿ ಹಿಮದಿಂದ ಚಾಂಪಿಯನ್ಸ್ ಟ್ರೋಫಿ ತಯಾರಿಸಲಾಗಿದೆ. ಇದೇ ಫೆಬ್ರವರಿಯಲ್ಲಿ ಚಾಂಪಿಯನ್ಸ್ ಟ್ರೋಫಿ ಆರಂಭವಾಗಲಿದ್ದು, ಈ ಹಿಮದ ಟ್ರೋಫಿ ಅಫ್ಘಾನಿಸ್ತಾನದಲ್ಲಿರುವ ಕ್ರಿಕೆಟ್ ಮೇಲಿನ ಪ್ರೀತಿ ತೋರಿದೆ. ಲೂಸ್ಮಾದ ಯೋಗಿ ಹಾಗೂ ನಿರ್ದೇಶಕ ವಿಜಯ್ ಪ್ರಸಾದ್ ಕಾಂಬಿನೇಷನ್ ನಲ್ಲಿ ಬರ್ತಿರೋ ಸಿದ್ಲಿಂಗು 2 ಚಿತ್ರೀಕರಣ ಅಂತ್ಯಗೊಂಡಿದೆ. ಮುಂದಿನ ವಾರದಲ್ಲಿ ನಾಯಕಿ ಸೋನು ಗೌಡರವರ ಮೊದಲ ನೋಟವನ್ನ ಅನಾವರಣಗೊಳಿಸಲು ಸಜ್ಜಾಗಿದೆ. ಇದರ ಜೊತೆಗೆ ಹಾಡಿನ ಲಿರಿಕಲ್ ವಿಡಿಯೋವನ್ನ ಬಿಡುಗಡೆ ಮಾಡಲು ಚಿತ್ರತಂಡ ಸಜ್ಜಾಗ್ತಿದೆ. ಇದೇ ಫೆಬ್ರವರಿ 14ರಂದು ಸಿದ್ಲಿಂಗು 2 ಚಿತ್ರ ತೆರೆಗೆ ಬರಲಿದೆ. ಡೆಡ್ಲಿ ಸೋಮ ಮಾದೇಶ ಖ್ಯಾತಿಯ ರವಿ ಶ್ರೀವತ್ಸ ನಿರ್ಮಾಣ ಹಾಗೂ ನಿರ್ದೇಶನದ ಗ್ಯಾಂಗ್ ಆಫ್ ಯುಕೆ ಯುಗಾದಿ ಹಬ್ಬಕ್ಕೆ ರಾಜ್ಯಾದ್ಯಂತ ತೆರೆಗೆ ಕಾಣಲಿದೆ. ನಿರ್ದೇಶಕ ರವಿ ಶ್ರೀವತ್ಸ ಡೆಡ್ಲಿ ಆರ್ಟ್ಸ್ ಎಂಬ ಹೊಸ ನಿರ್ಮಾಣ ಸಂಸ್ಥೆಯೊಂದನ್ನ ಸ್ಥಾಪಿಸಿ ಆ ಮೂಲಕ ಗ್ಯಾಂಗ್ ಆಫ್ ಯುಕೆ ಚಿತ್ರವನ್ನ ನಿರ್ಮಿಸುತ್ತಿದ್ದಾರೆ. ಬಾಗಲಕೋಟೆಯ ಪಿಲ್ಲಾರಿ ಫಾಲ್ಸ್ನಲ್ಲಿ ನಡೆದ ಘಟನೆ ಇಟ್ಟುಕೊಂಡು ಕಥೆಯನ್ನ ಮಾಡಿಕೊಂಡಿದ್ದಾರೆ. ಕೆವಿಎನ್ ಪ್ರೊಡಕ್ಷನ್ ಮತ್ತು ಥೆಸ್ಪಿಯನ್ ಫಿಲ್ಮ್ಸ್ ಒಂದು ಹೊಸ ಚಿತ್ರಕ್ಕಾಗಿ ಕೈಜೋಡಿಸಿದ್ದಾರೆ. ಮಂಜುಮಾಲ್ ಬಾಯ್ಸ್ ನಿರ್ದೇಶಿಸಿದ್ದ ಚಿದಂಬರಂ ಜೊತೆಗೆ ಇತ್ತೀಚೆಗೆ ಎಲ್ಲರ ಮನಗೆದ್ದಿದ್ದ ಆವೇಶಂ ಖ್ಯಾತಿಯ ನಿರ್ದೇಶಕ ಜೀತು ಮಾಧವನ್ ಈ ಹೊಸ ಯೋಜನೆಗೆ ಜೊತೆಯಾಗಲಿದ್ದಾರೆ. ಕೆವಿಎನ್ ಸಂಸ್ಥಾಪಕ ವೆಂಕಟ ಕೆ ನಾರಾಯಣ್ ಸಂತಸ ವ್ಯಕ್ತಪಡಿಸಿದ್ದು, ಮಲಯಾಳಂ ಚಿತ್ರರಂಗಕ್ಕೆ ಕಾಲಿಡ್ತಿರೋದು ನಮಗೆ ಹೆಮ್ಮೆ ಅಂತ ಹೇಳಿದ್ದಾರೆ.
ಕಾಂಗ್ರೆಸ್ನ ಫೈರ್ ಬ್ರ್ಯಾಂಡ್ ನಾಯಕಿ ಎಂದೇ ಖ್ಯಾತಿಯಾಗಿರುವ ದೆಹಲಿ ಕಾಂಗ್ರೆಸ್ ನಾಯಕಿ ಅಲಕಾ ಲಂಬಾ ಅವರನ್ನ ಕಾಂಗ್ರೆಸ್ ದೆಹಲಿ ಸಿಎಂ ಅತೀಶಿ ಮಾರ್ಲೇನಾ ವಿರುದ್ಧ ಕಣಕ್ಕಿಳಿಸಿದೆ. ಈ ಮೂಲಕ ಬೆಂಕಿಯನ್ನ ಬೆಂಕಿಯಿಂದಲೇ ನಂದಿಸಲು ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಈ ಮೊದಲು ಆಪ್ನಲ್ಲಿದ್ದ ಅಲಕಾ ಲಂಬಾ ಕೇಜ್ರಿವಾಲ್ ಜೊತೆ ಮುನಿಸಿಕೊಂಡಿದ್ರು. ನಂತರ ಕಾಂಗ್ರೆಸ್ ಸೇರಿದ್ದು ಫೈರ್ ಬ್ರ್ಯಾಂಡ್ ನಾಯಕಿ ಎಂದೇ ಖ್ಯಾತಿಯಾಗಿದ್ದಾರೆ. ಭೋಪಾಲ್ನಲ್ಲಿ ಸಾವಿರಾರು ಜನರ ಬಲಿ ಪಡೆದ ವಿಷಾನೀಲ ದುರಂತ ಕಹಿ ನೆನಪು ಈಗ ಮತ್ತೆ ಮರುಕಳಿಸಿದೆ. ಭೋಪಾಲ್ನ ಯೂನಿಯನ್ ಕಾರ್ಬೈಡ್ ಫ್ಯಾಕ್ಟರಿಯಲ್ಲಿನ ಕಸವನ್ನ ಈಗ ಅಲ್ಲಿಂದ ಸಾಗಿಸಿ ರಾಜಸ್ಥಾನದ ಪಿತಾಮಪುರ ಬಳಿಯಲ್ಲಿ ವಿಲೇವಾರಿ ಮಾಡಲಾಗ್ತಿದೆ. ಇದಕ್ಕೆ ಸ್ಥಳೀಯ ರಾಜಸ್ಥಾನಿಗಳು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ಸಂಬಂಧ ಇಂದೋರ್ ಧಾರ್ ಹೈವೇಯನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯಲಿರುವ ಮಹಾ ಕುಂಭಮೇಳಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇವೆ. ಇದಕ್ಕಾಗಿ ಎಲ್ಲ ಸಿದ್ಧತೆ ನಡೆದಿವೆ. ಕುಂಭಮೇಳಕ್ಕೆ ಆಗಮಿಸುವ ಭಕ್ತರು ಮತ್ತು ಸಾರ್ವಜನಿಕರಿಗಾಗಿ ಟೆಂಟ್ ಸೇರಿದಂತೆ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕುಂಭಮೇಳದ ವೇಳೆ ಸ್ವಚ್ಛತೆ ಕಾಪಾಡಲು ಸಾವಿರಾರು ಸ್ವಯಂ ಸೇವಕರನ್ನ ನಿಯುಕ್ತಿಗೊಳಿಸಲಾಗಿದ್ದು, ಅವರಿಗೆ ಸ್ಥಳೀಯ ಆಡಳಿತ ವಿಶೇಷ ಭೋಜನಕೂಟವನ್ನ ಆಯೋಜಿಸಿತ್ತು. ಜಮ್ಮು ಮತ್ತು ಕಾಶ್ಮೀರದ ನಯಾಗರ ಎಂದೇ ಖ್ಯಾತಿಯಾಗಿರುವ ಜಮ್ಮು ಮತ್ತು ಕಾಶ್ಮೀರದ ಅಹಬಾಲ್ ಜಲಪಾತ ಈಗ ಎಲ್ಲೆಡೆಯಿಂದ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ಹಿಮಪಾತವಾಗೋದ್ರಿಂದಾಗಿ ಸಿಕ್ಕಾಪಟ್ಟೆ ಪ್ರವಾಸಿಗರು ಆಗಮಿಸ್ತಾರೆ. ಈ ಸಾರಿಯೂ ಮಂಜು ಸುರಿಯುತ್ತಿರೋದ್ರಿಂದಾಗಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಭಾರಿ ಏರಿಕೆಯಾಗಿದ್ದು, ಜನರು ಕುಟುಂಬ ಸಮೇತರಾಗಿ ಇಲ್ಲಿಗೆ ಆಗಮಿಸುತ್ತಿದ್ದಾರೆ.